ಬನ್ನಿ ಸ್ನೇಹಿತರೆ, ನಾವು ಇವಾಗ ಅಲ್ಲಿ ಪಕ್ಕದಲ್ಲಿರುವ ಕಾಣ್ತಿರುವ ಡ್ಯಾಮಿನ ಕಡೆ ಹೋಗೋಣ. ನೋಡಿ ಸ್ನೇಹಿತರೆ, ನನ್ನ ಹಿಂದ್ಗಡೆನೂ ಸಹಿತ ಬೆಟ್ಟ ಇದೆ, ನನ್ನ ಈ ಸೈಡ್ ಕೂಡ ಬೆಟ್ಟ ಇದೆ ನೋಡಿ. Wow, beautiful. ಈ ಕಡೆ ಸ್ನೇಹಿತರೆ ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಳೆ ಬರ್ತಾ ಇದೆ ನೋಡಿ. ಈ ರೀತಿಯಾಗಿ ಕೆಫೆಗಳು, ಹೋಮ್ ಸ್ಟೇಗಳು ಇಲ್ಲಿ ಸ್ಥಾಪನೆ ಮಾಡಲಾಗಿತ್ತು ಅವಾಗ, ಇವಾಗಿಲ್ಲ. ಎಲ್ಲ ಅಷ್ಟು ರೆಸ್ಟ್ರಿಕ್ಟೆಡ್ ಏರಿಯಾ ಫಾರೆಸ್ಟ್ ಏರಿಯಾಗಳು ಬರುತ್ತೆ. ಅದ್ರ ಸಲುವಾಗಿ ಅದೇ ರೀತಿಯಾಗಿ ಇಲ್ಲಿ ಡ್ಯಾಮ್ ಸಹಿತ ಇದೆಯಲ್ಲ, ಈ ಒಂದು ಡ್ಯಾಮು, ಅದ್ರ ಸಲುವಾಗಿ ಡ್ಯಾಮಿನ ಹತ್ರ ಯಾರು ಈ ರೀತಿಯಾಗಿ ಮನೆಗಳು ಕಟ್ಟಬಾರ್ದಂತ ಗೌರ್ಮೆಂಟ್ ಖುದ್ದಾಗಿ ಏನಪ್ಪ ಎಲ್ಲ ಅಷ್ಟನ್ನು ಒಡೆದು ಹಾಕಿಬಿಟ್ಟಿದೆ. ಇಲ್ಲಿರುವಂಥ ಅಂಗಡಿಗಳು, ಹೋಟೆಲ್ಗಳು, ಕೆಫೆಗಳು ಎಲ್ಲ ಅಷ್ಟು. ಬಟ್ ನಾವು ಇವಾಗ ಡ್ಯಾಮ್ ಕಡೆ ಹೋಗೋಣ. ಮಳೆ ಬರ್ತಿದೆ ಸ್ನೇಹಿತರೆ ಚಿಕ್ಕದಾಗಿ ಹಂಗೆ. ಇಲ್ಲಿ ನೋಡಿ ಇವು ಯಾವ ರೀತಿಯಾಗಿ ಕಾಣುತ್ತೆ, ಸೊ ಬ್ಯೂಟಿಫುಲ್, ವಾವ್. ಈಗ ಡ್ಯಾಮ್ ಮೇಲೆ ಹೋದ್ರೆ ಅಲ್ಲಿ ಯಾವ ರೀತಿಯಾಗಿ ಕಾಣುತ್ತೆ ನೋಡೋಣ ಬರ್ರಿ. ಈ ಒಂದು ಡ್ಯಾಮಿನ ಗೇಟ್ ಬಂದ್ ಮಾಡಲಾಗಿದೆ ಸ್ನೇಹಿತರೆ, ಆದ್ರೆ ನಾವು ಪಕ್ಕದ ಕಡೆಯಿಂದ ಹಾಯಿಸಿ ಒಳಗಡೆ ಹೋಗೋಣ ಬನ್ನಿ. ಎಂಟರ್ ಇಲ್ಲಿದ್ದೇನೋ ಒಳಗಡೆ ಹೋಗ್ತೀನಿ, ಆದ್ರ ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಮುಂದೆ ಅಲ್ಲಿ ಬಂದಿತ್ತಪ್ಪ ಏನು ಮಾಡಕ್ ಬರಲ್ಲ. ಹಂಗೂ ಕೊನೆಗೂ ಸ್ನೇಹಿತರೆ ನಾ ಅನ್ಕೊಂಡಂಗೆ ಆಯ್ತು. ಒಳಗಡೆ ವಾಚ್ಮ್ಯಾನ್ ಒಳಗಡೆ ಬಿಡ್ತಾ ಇಲ್ಲ, ಅದ್ರ ಸಲುವಾಗಿ ಏನಪ್ಪ ಒಳಗಡೆ ತೋರ್ಸಕ್ಕಾಗ್ತಿಲ್ಲ. ಇವಾಗ ನಾವು ಬೇರೆ ಒಂದು ಪ್ಲೇಸ್ ಕಡೆ ಹೋಗೋಣ ಬನ್ನಿ. ನೋಡಿ ಸ್ನೇಹಿತರೆ, ಸುತ್ತಲೂ ಗುಡ್ಡಗಾಡು ಪ್ರದೇಶ ನೋಡಿ. ಇಲ್ಲಿ ಸಹಿತ ಗುಡ್ಡಗಳು ನೋಡಕ್ ಸಿಗುತ್ತವೆ ನಿಮಗೆ, ಹಾಗೂ ಇಲ್ಲಿ ಸಹಿತ ಗುಡ್ಡಗಳು ನೋಡಕ್ ಸಿಗುತ್ತವೆ ನೋಡಿ. ಮಳೆ ಯಾಕೆ ಜೋರಾಗಿ ಬರುವಂತ ಕಾಣ್ತಿದೆ ಸ್ನೇಹಿತರೆ, ಅದರ ಸಲುವಾಗಿ ಏನಪ್ಪ ಇಲ್ಲಿ ಮರದ ಕೆಳಗೆ ನಿಂತ್ಕೊಳ್ಳೋಣ ಸ್ವಲ್ಪ. ಈ ಒಂದು ಮರದ ಕೆಳಗೆ ನಿಂತ್ಕೊಂಡಿನಿ, ಮಳೆ ಒಂದ್ ಸ್ವಲ್ಪ ಜೋರಾಗಿ ಬರ್ತಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಹಿಂದ್ಗಡೆ ಇರುವಂತ ವ್ಯೂ ಯಾವ ಥರ ಇದೆ ನೋಡಿ, ಓಹ್ ಬ್ಯೂಟಿಫುಲ್. ಮಳೆ ನಿಂದ್ರುವ ಸಾಧ್ಯತೆನೇ ಕಾಣ್ತಾ ಇಲ್ಲ ಸ್ನೇಹಿತರೆ. ಸ್ವಲ್ಪ ಕಡಿಮೆ ಆದ್ರಪ್ಪ ಇಲ್ಲಿಂದ ನಾವು ಆ ಕಡೆ ಹೋಗೋಣ. ಮಳೆ ಇನ್ನೂ ನಿಂತಿಲ್ಲ, ನಿಂತ ನಂತರ ಮುಂದೆ ಹೋಗೋಣ. ಮಳೆ ಏನು ನಿಲ್ಲುವಂಗೆ ಕಾಣ್ತಾ ಇಲ್ಲ ಸ್ನೇಹಿತರೆ. ಈ ಒಂದು ಮಳೆಯಲ್ಲಿ ಏನು ನಮ್ಮ ಒಂದು ಪಯಣವನ್ನು ಮುಂದಕ್ಕೆ ಸಾಗಿಸೋಣ ಬನ್ನಿ. ಕೆಳಗಡೆ ಸಂಪೂರ್ಣವಾಗಿ ಕೆಸರಿನಿಂದ ತುಂಬಿಕೊಂಡಿದೆ. ನಮ್ಮ ಕಡೆ ಇದು ಸ್ಪೆಷಲ್ ಚಾ ಬೇಕಿದ್ರೆ ಕೇಳಿ, ನಿಮ್ಗೂ ಕೊಡೋಣ.
ಹೆಜ್ಜೆ ಹೆಜ್ಜೆಗೂ ಪ್ಲೇಸ್ಗಳು ಇಷ್ಟೊಂದು ಸುಂದರವಾಗಿ ಕಾಣುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ನೋಡಿ ಸ್ನೇಹಿತರೆ, ಸಂಪೂರ್ಣವಾಗಿ ಈ ಬೆಟ್ಟಗಳ, ಅದಕ್ಕೆ ನಿಸರ್ಗ ರೀ, ಸುತ್ತಾಡಬೇಕು. ನೋಡಿ, ಇಲ್ಲೊಂದು ಚಿಕ್ಕದಾದಂತ ಒಂದು ಹಳ್ಳ ನೀರು ಹೋಗ್ತದೆ ನೋಡಿ. ಕೆಳಗಡೆ ಸಂಪೂರ್ಣವಾಗಿ ಕೆಸರಿನಿಂದ ತುಂಬಿಕೊಂಡಿದೆ. ನಮ್ ಕಡೆ ಇದು ಸ್ಪೆಷಲ್ ಚಾ ಬೇಕಿದ್ರೆ ತಗೊಳ್ಳಿ, ನಿಮ್ಗೂ ಕೊಡೋಣ. ಮೋಸ್ಟ್ಲಿ ರಸ್ತೆ ಇದೇ ಇರ್ಬೋದು, ಇಲ್ಲಿ ಹೋಗಕ್ಕೆ. ಕೆಸರಾಗಿದೆ, ಇಲ್ಲಿ ಅಲ್ಲಿ ನೀರು ಹೋಗ್ತದೆ ಇಲ್ಲಿಂದ. ಬನ್ನಿ ಹೋಗೋಣ. ಮೋಸ್ಟ್ಲಿ ಇಲ್ಲಿ ಇರಕ್ಕಿಲ್ಲ, ಹ್ಮ್ ಇಲ್ಲಿ ಪಕ್ಕದಲ್ಲಿದ್ದ ನೋಡಿ. ಕೆಳಗಡೆ ಸಂಪೂರ್ಣ ಕೆಸರಾಗಿದೆ. ಕೆಸರಲ್ಲಿ ನಮ್ಮ ಪಯಣ. ಇಲ್ಲಿಂದ ದಾರಿ ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ. ನಡಿ, ಬಂಡೆಗಳನ್ನು ಹತ್ತಿಕೊಂಡು ನಮ್ಮ ಒಂದು ಪಯಣವನ್ನು ಮುಂದೆ ಸಾಗೋಣ.